shivamogga ದ sakrebyle ಆನೆ ಬಿಡಾರ ಮಕ್ಕಳಿಗೆ ಹೇಳಿ ಮಾಡಿಸಿದ ತಾಣ. ಆನೆಗಳ ಜೊತೆ ಕಾಲ ಕಳೆಯೋದು ಅಂದ್ರೆ ಮಕ್ಕಳಿಗೆ ತುಂಬಾನೇ ಇಷ್ಟ. ಅದರಲ್ಲೂ ರಜೆ ದಿನ ಬಂದ್ರಂತೂ sakrebyle ಆನೆ ಬಿಡಾರದಲ್ಲಿ ಜನ ತುಂಬಿ ತುಳುಕ್ತಾರೆ. ಅಂದ್ಹಾಗೆ ಕ್ರಿಸ್ಮಸ್ ರಜಾ ದಿನಗಳು ಇರೋದ್ರಿಂದ ಸದ್ಯ sakrebyle ಆನೆ ಬಿಡಾರದಲ್ಲಿ ಪ್ರವಾಸಿಗರ ದಂಡೇ ನೆರೆದಿದೆ. ಬೆಳ್ಳಂಬೆಳಗ್ಗೆ ಜನರು ಬಿಡಾರಕ್ಕೆ ಆಗಮಿಸಿದ್ರು. ಕಾಲಿಡೋದಕ್ಕೂ ಜಾಗವಿಲ್ಲದ ಹಾಗೆ ಜನರು ಕಾಣಸಿಗ್ತಾ ಇದ್ರು. ಎಲ್ಲರೂ ಆನೆಗಳ ವೀಕ್ಷಣೆಯಲ್ಲಿ ತಲ್ಲೀನರಾಗಿದ್ರು. shivamogga ಜಿಲ್ಲೆ ಪ್ರವಾಸಿಗರ ನೆಚ್ಚಿನ ತಾಣವಾಗಿದ್ದು, ಬೆಂಗಳೂರು, ಹುಬ್ಬಳ್ಳಿ, ಮೈಸೂರು ಸೇರಿದಂತೆ ರಾಜ್ಯದ ಇತರೆ ಕಡೆಯಿಂದ ಆಗಮಿಸಿದ್ದ ಪ್ರವಾಸಿಗರು ಬಿಡಾರಕ್ಕೆ ಭೇಟಿ ನೀಡಿದ್ದಾರೆ.
ಈ ಕಡೆ ಬನ್ನಿ, ಈ ಕಡೆ.